ಬಿಜೆಪಿ ಸೇರಿ ಎಂಪಿ ಆಗೋದಕ್ಕಾಗಿ ಮೋದಿ ಭಕ್ತೆ ಪಾತ್ರಕ್ಕೆ ವರ್ಷಗಳಿಂದ ಆಡಿಷನ್ ಕೊಟ್ಟೂ ಕೊಟ್ಟು ಕೊನೆಗೆ ಪಾಸಾಗಿ ಬಿಜೆಪಿಯಲ್ಲಿ ಪಾತ್ರ ಪಡೆದವರು ನಟಿ Kangana Ranaut. ಅವರು ಮೋದಿಜಿಯನ್ನ ಖುಷಿಪಡಿಸೋಕೆ, ಬಿಜೆಪಿಯನ್ನ ಸಮರ್ಥಿಸಿಕೊಳ್ಳೋಕೆ ಯಾವ ಹಂತಕ್ಕೆ ಹೋಗೋಕ್ಕೂ ಸಿದ್ಧ. ಅದಕ್ಕಾಗಿ ಏನ್ ಬೇಕಾದ್ರೂ ಹೇಳೋಕೆ ಅವ್ರು ಯಾವಾಗ್ಲೂ ರೆಡಿ. ಆ ಹೇಳಿಕೆಯಲ್ಲಿ ಸತ್ಯ ಇರಬೇಕಾಗಿಲ್ಲ, ಲಾಜಿಕ್ ಅಂತೂ ಬೇಕೇ ಬೇಕಿಲ್ಲ. ಮೋದಿಜಿ ಹಾಗೂ ಬಿಜೆಪಿಗಾಗಿ ಕೊನೆಗೆ ಅವಹೇಳನಕ್ಕೂ ಕಂಗನಾ ಹಿಂದೆ ಮುಂದೆ ನೋಡಲ್ಲ. ಈಗ ಕಂಗನಾ ಬರೀ ನಟಿಯಲ್ಲ, ಆಕೆ ಈಗ ಲೋಕಸಭಾ ಸಂಸದೆ. ಆದರೆ ಸಂಸದೆಯಾದರೂ ಕಂಗನಾ ಒಳಗಿನ ಆ ಮೋದಿಜಿ ಭಕ್ತಿ ಮತ್ತು ಬಾಯಿಗೆ ಬಂದಂತೆ ಹೇಳಿಕೆ ಕೊಡುವ ಪ್ರವೃತ್ತಿ ಮಾತ್ರ ಬಿಟ್ಟು ಹೋಗಿಲ್ಲ. ಹಾಗಾಗಿ ಈ ಬಾರಿ ಆಕೆ ಮತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ. ಮೋದಿಜಿ ಹಾಗೂ ಬಿಜೆಪಿಗಾಗಿ ಕಂಗನಾ ಈ ಬಾರಿ ದೇಶದ ಸೈನಿಕರು ಹಾಗೂ ಅವರ ಸೇವೆಗೆ ಅವಮಾನ ಮಾಡಿದ್ದಾರೆ. ಜೊತೆಗೆ ದೇಶದ ಕೋಟ್ಯಾಂತರ ಯುವಜನರ ಬಗ್ಗೆನೂ ಹಗುರವಾಗಿ ಮಾತಾಡಿದ್ದಾರೆ. ಸೇನೆಯಲ್ಲಿ ಸೇವೆ ಸಲ್ಲಿಸಿದವರು ಆಮೇಲೆ ಖಾಸಗಿ ಸೆಕ್ಯೂರಿಟಿ ಗಾರ್ಡ್ಗಳಾದ್ರೆ ಏನ್ ಸಮಸ್ಯೆ ಅಂತ ಕೇಳಿದ್ದಾರೆ Kangana Ranaut. ಅಷ್ಟೇ ಅಲ್ಲ, ಈ ದೊಡ್ಡ ದೇಶದಲ್ಲಿ ಸ್ಪರ್ಧೆಗೆ ಎಲ್ರಿಗೂ ರೆಡಿ ಇರಬೇಕು ಅಂತ ಸೇನೆಯಲ್ಲಿ ಸೇವೆ ಸಲ್ಲಿಸುವ ಅಗ್ನಿವೀರರಿಗೆ ಬಿಟ್ಟಿ ಸಲಹೆಯನ್ನು ಕೊಟ್ಟಿದ್ದಾರೆ. ಮೋದಿ ಸರ್ಕಾರ ಸೇನೆಗೆ ತಾತ್ಕಾಲಿಕ ನೇಮಕಾತಿ ಮಾಡುವ agniveer ಯೋಜನೆ ಬಗ್ಗೆ ದೇಶಾದ್ಯಂತ, ಅದರಲ್ಲೂ ವಿಶೇಷವಾಗಿ ಉತ್ತರ ಭಾರತದಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಗ್ನಿವೀರಾಗಿ ಹುತಾತ್ಮರಾದವರಿಗೆ ಮೋದಿ ಸರ್ಕಾರ ಸರಿಯಾಗಿ ಪರಿಹಾರ ಕೊಡ್ತಾ ಇಲ್ಲ, ಅದರಲ್ಲಿ ತಾರತಮ್ಯ ಮಾಡಿದೆ ಅನ್ನೋ ಆರೋಪಗಳು ಕೇಳಿಬಂದಿದೆ. ಈ ಚರ್ಚೆಯಲ್ಲಿ ಸೇರ್ಕೊಂಡಿರುವ ಕಂಗನಾ ಮಾತ್ರ ಟೆಂಪರರಿ ಯೋಧರಾಗಿ ಮತ್ತೆ ಸೆಕ್ಯೂರಿಟಿ ಗಾರ್ಡ್ಗಳಾಗೋದೇ ನಿಮ್ಮ ಭಾಗ್ಯ ಅನ್ನುವಂತೆ ಹೇಳಿಕೆ ಕೊಟ್ಟಿದ್ದಾರೆ. 4 ವರ್ಷ ಸೇನೆಯಲ್ಲಿ ಅವಕಾಶ ಸಿಗೋದೇ ಭಾಗ್ಯ, ನನಗಾ ಭಾಗ್ಯ ಸಿಕ್ಕಿರ್ಲಿಲ್ಲ, ಅದಕ್ಕಿಂತ ಇನ್ನೇನಾಗಬೇಕು ಅಂತ ಕೇಳಿ ಅಗ್ನಿವೀರರನ್ನೇ ಅವಮಾನಿಸಿದ್ದಾರೆ. ಜೊತೆಗೆ ತಮಗೆ ಮತ ಹಾಕಿ ಗೆಲ್ಲಿಸಿದ ಯುವಜನರಿಗೆ ಮೋದಿಜಿ ಹೇಳಿದ ಪಕೋಡ ಉದ್ಯೋಗ ನೀತಿಯನ್ನು ಶಿಫಾರಸು ಮಾಡ್ತಾರೆ ಕಂಗನಾ. ಗುರುವಾರ ಎಕ್ಸ್ನಲ್ಲಿ ಹೇಳಿಕೆ ಕೊಟ್ಟಿರುವ Kangana Ranaut, ಸಂಪೂರ್ಣವಾಗಿ ನಾನು ಒಪ್ತೀನಿ, ನಾನೂ ಕೂಡ ಒಂದು ಸಣ್ಣ ಹಳ್ಳಿಯಿಂದ ಬಂದಿದ್ದೀನಿ. ಹಳ್ಳಿಗಳು ಸರ್ಕಾರಿ ಹಿಂದಿ ಮಾಧ್ಯಮ ಶಾಲೆಗಳಿಂದ ಬರುವ ನಮಗೆ ಆತ್ಮವಿಶ್ವಾಸ ಮತ್ತು ಪ್ರೆಸೆಂಟೇಷನ್ ಕೌಶಲ್ಯದ ಕೊರತೆ ಪ್ರಮುಖ ಸವಾಲುಗಳಾಗಿದೆ. ಹೀಗಂತ ತಮ್ಮ ಪೋಸ್ಟ್ ಅನ್ನ ಆರಂಭಿಸಿದ್ದಾರೆ. ಸೈನ್ಯದಲ್ಲಿ ಸ್ವಲ್ಪ ಸಮಯದವರೆಗೆ ಸೇವೆ ಸಲ್ಲಿಸೋದು ನಿಮ್ಮಲ್ಲಿ ಶಿಸ್ತಿನ ಜೊತೆಗೆ ರಾಷ್ಟ್ರೀಯ ಮತ್ತು ಅಂತರ್ಗತ ಜೀವನ ಮೌಲ್ಯಗಳಿರುವ ವ್ಯಕ್ತಿತ್ವವನ್ನು ರೂಪಿಸುತ್ತೆ. ನೀವು ಸೈನಿಕರಾಗೋಕೆ ಬಯಸಿದ್ರೆ ಅದಕ್ಕೂ ಅವಕಾಶವನ್ನ ನೀಡುತ್ತೆ. ಜಗತ್ತನ್ನ ಗೆಲ್ಲೋಕೆ ಮತ್ತೇನು ಬೇಕು ಅಂತ ಕಂಗನಾ ಪ್ರಶ್ನಿಸಿದ್ದಾರೆ. ಮತ್ತು ಈ ಎಲ್ಲಾ ತರಬೇತಿಗಾಗಿ ನೀವು ಹಣವನ್ನೂ ಪಡೆಯುತ್ತೀರಿ, ಯೋಚಿಸಿ ನೋಡಿ. ಇಂತಹ ಸವಲತ್ತುಗಳು ಬೆಳೆಯುವಾಗ ನನಗೂ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು. ನಾನು ಮಾನಸಿಕವಾಗಿ, ಭಾವನಾತ್ಮಕವಾಗಿ, ದೈಹಿಕವಾಗಿ ಸೈನಿಕನಾಗಲು ತರಬೇತಿ ಪಡಿಬೇಕಾಗಿತ್ತು. ನಾನು ಜಿಮ್ಗೆ ಸೇರಿದೆ. ಪ್ರತಿದಿನ ನನ್ನ ಊಟ ಮತ್ತು ವಸತಿಯನ್ನು ಗಳಿಸೋಕೆ ಹೆಣಗಾಡ್ತಿರುವಾಗ ರಾಮಕೃಷ್ಣ ಮಿಷನ್ಗೆ ಭೇಟಿ ನೀಡ್ತಾ ಇದ್ದೆ. ಯೋಚಿಸಿ, agniveer ಸ್ಕೀಮ್ ಅಂತ ಅವರು ತಮ್ಮ ಹೇಳಿಕೆ ಮುಗಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಒಬ್ಬರು, 4 ವರ್ಷಗಳ ನಂತರ ನೀವು ನಮ್ಮ ಸೈನಿಕರನ್ನ ನಿಮ್ಮ ಮನೆ ಗೇಟ್ನಲ್ಲಿ ಕಾವಲುಗಾರರನ್ನಾಗಿ ಇರಿಸ್ತೀರಾ ಅಂತ ಪ್ರಶ್ನಿಸಿದ್ರು. ಮತ್ತೊಬ್ರು, agniveer ವಿಚಾರ ಬಿಡಿ, ನೀವು ನೇರವಾಗಿ ಸೈನ್ಯಕ್ಕೆ ಸೇರಬಹುದಿತ್ತಲ್ವಾ, ನೀವ್ ಯಾಕೆ ಸೇರ್ಲಿಲ್ಲ? ಗ್ಲಾಮರ್ ಮತ್ತು ನೋಟ್ ಪ್ರಿಂಟ್ ಮಾಡುವ ಬಾಲಿವುಡ್ ಇಂಡಸ್ಟ್ರಿಗೆ ಯಾಕೆ ಹೋಗಿದ್ದು? ತುಂಬಾ ಸಾಹಸಿ ಹುಡುಗಿಯರು ಸೇನೆಯಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವ ಕಂಗನಾ, ಸಿಆರ್ಪಿಎಫ್, ಬಿಎಸ್ಎಫ್ನಂತಹ ಸರ್ಕಾರಿ ಭದ್ರತಾ ಪಡೆಗಳಲ್ಲಿ ಅವರಿಗೆ ಮೀಸಲಾತಿ ಇದೆ ಮತ್ತು ಖಾಸಗಿ ಭದ್ರತಾ ಸಿಬ್ಬಂದಿ ಆಗೋದ್ರಲ್ಲಿ ತಪ್ಪೇನಿದೆ? ಅವರು ತಮ್ಮ ಜೀವನವನ್ನ ಘನತೆ ಮತ್ತು ಪ್ರಾಮಾಣಿಕತೆಯಿಂದ ಗಳಿಸ್ತಾರೆ. ಅವರು ಅನಗತ್ಯವೆಂದು ಭಾವಿಸಿ ಅವರನ್ನ ಅವಮಾನಿಸೋದನ್ನ ನಿಲ್ಲಿಸಿ. ಇಂದು ವಿಶ್ವವಿದ್ಯಾನಿಲಯದ ಟಾಪರ್ಗಳು ಬೀದಿಯಲ್ಲಿ ದೋಸೆ ಅಥವಾ ಬಿರಿಯಾನಿ ಮಾರಿ ಪ್ರತಿಭೆಯಿಂದಾನೇ ನಿಧಾನವಾಗಿ ತಮ್ಮ ವ್ಯಾಪಾರವನ್ನು ವಿಸ್ತರಿಸಿ ತಿಂಗಳಿಗೆ ಕೋಟಿಗಳನ್ನು ಗಳಿಸ್ತಿರುವಾಗ ಯಾವುದೇ ಉದ್ಯೋಗವೂ ಚಿಕ್ಕದಲ್ಲ. ನಿಮ್ಮ ಸಾಮರ್ಥ್ಯನೂ ಅಗತ್ಯ. ಇಷ್ಟು ಜನಸಂಖ್ಯೆ ಇರೋ ದೇಶದಲ್ಲಿ ಸ್ಪರ್ಧೆಗೆ ಸಿದ್ಧವಾಗಿರಬೇಕು. ಹೌದು, ಖಾಸಗಿ ಸಿಬ್ಬಂದಿ ಆಗಿರೋದು ಅಥವಾ ನಿಮ್ಮ ಸ್ವಂತ ಭದ್ರತಾ ಕಂಪನಿನ ಪ್ರಾರಂಭ ಮಾಡೋದು ಕೂಡ ಒಂದು ಆಯ್ಕೆನೇ, ಮತ್ತಿದು ಉತ್ತಮ ಆಯ್ಕೆ ಅಂತ ಅನ್ನೋರು ಹೇಳ್ತಾರೆ. ಆದರೆ ದೇಶದ ಸೇನೆಯಲ್ಲಿ 4 ವರ್ಷ ಸೇವೆ ಸಲ್ಲಿಸಿ ಆಮೇಲೆ ಬಂದು ಸೆಕ್ಯೂರಿಟಿ ಗಾರ್ಡ್ ಆಗೋದು ನಿಮ್ಮ ಭಾಗ್ಯ, ನಿಮಗೆ ಸಿಗೋ ಅಚ್ಚೆ ದಿನ ಅಂತ ಹೇಳ್ತಿದ್ದಾರೆ Kangana Ranaut. ಬಿಜೆಪಿಯಲ್ಲಿ ಸಂಸದರಾದರೆ, ಮೋದಿಜಿ ಭಕ್ತರಾದರೆ ಅವರು ದೇಶದ ಸೇನೆಯ ಬಗ್ಗೆ, ಸೈನಿಕರ ಬಗ್ಗೆ ಏನ್ ಬೇಕಾದರೂ ಮಾತಾಡ್ಬೋದಾ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.